ನಮಸ್ಕಾರ ಪ್ರಿಯ ವೀಕ್ಷಕರೇ. ಶಿಕ್ಷಕ ವೀರಣ್ಣ ಮಡಿವಾಳರ ಪ್ರತಿಭಟನೆ ರಾಜಕೀಯ ಪ್ರೇರಿತವಾಗಿದೆ ಎಂದು ರಾಮಚಂದ್ರ ಕಾಂಬ್ಳೆ ಹೇಳಿಕೆ. ಕಳೆದ ಎರಡು ಮೂರು ದಿನಗಳ ಹಿಂದೆ ರಾಯಭಾಗ್ ತಾಲೂಕಿನ ನಿಡಗುಂದಿ ಗ್ರಾಮದ ಅಂಬೇಡ್ಕರ್ ಕಾಲೋನಿ ಶಾಲೆ ಶಿಕ್ಷಕ ವೀರಣ್ಣ ಮಡಿವಾಳರ ಶಾಲೆಗೆ ಕೊಠಡಿಗಳು ಬೇಕು ಎಂದು ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಶಿಕ್ಷಕರನ್ನು ಅಮಾನತು ಮಾಡಲಾಗಿದೆ. ಈ ಶಿಕ್ಷಕ ಶಾಲೆ ಸುಧಾರಣೆ ಕುರಿತು ಹೆಚ್ಚಿನ ಗಮನ ಹರಿಸಿ ಎಸ್ಡಿಎಂಸಿ ಹಾಗೂ ಸ್ಥಳೀಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಜಮೀನು ಆಗಲಿ ಬೇರೆ ಎಲ್ಲ ಅಭಿವೃದ್ಧಿಗೆ ಸಹಕರಿಸಿ ಮಾದರಿ ಶಾಲೆಯನ್ನಾಗಿ ಮಾಡಿದ್ದು, ಆದರೆ ಶಾಸಕರು ಕೊಠಡಿಗಳ ಕೊರತೆ ಮನಗಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎರಡು ಕೊಠಡಿಗಳನ್ನು ಮಂಜೂರಾತಿ ಮಾಡಿದ್ದು, ಕಳೆದ ವಾರವಷ್ಟೇ ಜಿಲ್ಲಾ ಪಂಚಾಯತ್ ಹಾಗೂ ಲೋಕೋಪಯೋಗಿ ಇಲಾಖೆ ಸಿಬ್ಬಂದಿ ಬಂದು ಅಳತೆ ಕೂಡ ಮಾಡಿಕೊಂಡು ಹೋಗಿದ್ದಾರೆ. ಆದರೂ ಶಿಕ್ಷಕ ವೀರಣ್ಣ ಮಡಿವಾಳರ ತಿಳಿದೋ ತಿಳಿಯದೆ ಎಸ್ಡಿಎಂಸಿ ಹಾಗೂ ಯಾರ ಗಮನಕ್ಕೂ ತರದೆ ಇಲಾಖೆ ವಿರುದ್ಧ ಪ್ರತಿಭಟನೆ ಕೈಗೊಂಡಿದ್ದು ರಾಜಕೀಯ ಪ್ರೇರಿತವಾಗಿರಬಹುದು ಎಂದು ಆರೋಪಿಸಿದ್ದಾರೆ. ಈಗಾಗಲೇ ಎರಡು ಕೊಠಡಿಗಳು ಕಟ್ಟಲು ಅನುಮತಿಸಲಾಗಿದ್ದರೂ ಪ್ರತಿಭಟಿಸಿದ್ದು ಇದರಲ್ಲಿ ರಾಜಕೀಯ ಪ್ರೇರಿತವಾಗಿರಬಹುದು ಎಂದು ಎಸ್ಡಿಎಂಸಿ ಸದಸ್ಯರು ಆರೋಪ ಮಾಡಿದ್ದಾರೆ. ಅವರನ್ನು ಇಲಾಖೆ ಮರಳಿ ನೇಮಕ ಮಾಡಬೇಕು, ಇಲ್ಲ ಪರ್ಯಾಯ ಶಿಕ್ಷಕರನ್ನು ನೇಮಕ ಮಾಡಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಯಾವುದೇ ಅಡ್ಡಿಪಡಿಸಲು ಬಿಡುವುದಿಲ್ಲ ಎಂದು ಎಸ್ಡಿಎಂಸಿ ಸದಸ್ಯರು ಸ್ಥಳೀಯರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಪ್ರಾಥಮಿಕ ಅಂಬೇಡ್ಕರ್ ನಗರ ಶಾಲೆ ನಿಡಗುಂದಿ. ಮೊನ್ನೆ ಏನಂದ್ರ ಇಪ್ಪತ್ತೇಳು ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತ ಐದರಂದ ಮೊನ್ನೆ ಮುಖ್ಯ ಶಿಕ್ಷಕರಂತ ವೀರಣ್ಣ ಮಡಿವಾಳ ಸರ್ ಏನ್ ಮಾಡ್ದ, ನಾಲ್ಕ ಶಾಲೆಗೆ ನಾಲ್ಕು ಕೊಠಡಿ ಬೇಕಂತೇಳಿ ಅಂಬೇಡ್ಕರ್ ನಗರದಿಂದ ಆ ರಾಯಬಾಗ್ ಬಿ ಆಫೀಸ್ ವರೆಗೆ ತಮ್ಮ ಮೌನವ್ರತ ಪಾದಯಾತ್ರೆ ಮಾಡ್ಕೊತ ಬಿ ಆಫೀಸ್ ಮುಂದ ಸತ್ಯಾಗ್ರಹ ಮಾಡಿದ್ರು. ಅದೇನಾಗಿತ್ತಂದ್ರ ಈಗ ಆಲ್ರೆಡಿ ನಮ್ಮ ಶಾಸಕರ ಅನುದಾನದಾಗ ಮತ್ತೆ ಪಿ ಡಬ್ಲ್ಯೂ ಡಿದಾಗ, ಜಡ್ ಪಿದಾಗ ಮತ್ತೆ ಪಿ ಡಬ್ಲ್ಯೂ ದಾಗ ಎರಡ ಕೊಠಡಿನ ಆಲ್ರೆಡಿ ಸ್ಯಾಂಕ್ಷನ್ ಆಗ್ಯಾವ. ಅಂದ್ರ ಇಪ್ಪತ್ಮೂರು ಮತ್ತೆ ಇಪ್ಪತ್ನಾಲ್ಕರಲ್ಲಿ ಎರಡು ಕೊಠಡಿನ ಇದನ್ನ ಸ್ಯಾಂಕ್ಷನ್ ಮಾಡಿದಾರ. ಅದಕ್ಕ ಅವ ಆ ಶ ಕೊಠಡಿ ಸ್ಯಾಂಕ್ಷನ್ ಆದ ಮೋಸ್ಟ್ಲಿ ಅದ ನಮ್ಮ ಶಿಕ್ಷಕರಿಗೆ ಗಮನಕ್ಕೆ ಇರ್ಲಿಕ್ಕಿಲ್ಲ. ಹಿಂಗಾಗಿ ಅವರ ಇದನ್ನ ಮಾಡಿರ್ಬೇಕು. ಮುಂದ ನಮ್ಮ ಶಾಸಕರ ಈಗ ಬಂದ ಜೆಡ್ ಪಿ ಆಫೀಸಿಂದಾಗ್ಲಿ ಅಥವಾ ಬಂದ ಪಿ ಡಬ್ಲ್ಯೂ ಡಿ ಆಫೀಸಿಂದ ಬಂದ ಅವ್ರಿಗೆ ಕೊಠಡಿಯನ್ನ ಇದು ಮಾಡ್ಕೊಂಡು ಹೋಗ್ಯಾರ ಅಂತ. ಈಗ ಆಲ್ರೆಡಿ ಮೆಜರ್ಮೆಂಟ್ ತಕೊಂಡು ಹೋಗ್ಯಾರು. ಆದ್ರೂ ಗೊತ್ತಿದ್ರು ಯಾಕ ಸರ್ ಈ ತರ ಮಾಡ್ರು ಏನೋ ಗೊತ್ತಿಲ್ಲ. ಅವ್ರ ಹಿಂದೆ ಏನಾರ ಒಂದ್ ಯಾರ್ದೋ ಒಂದ್ ಕೈವಾಡ ಐತಿ ಅಥವಾ ಯಾರೋ ಮಾಡಕ್ ಹಚ್ಚಿರ್ಬೇಕು ಮೋಸ್ಟ್ಲಿ. ಹಿಂಗಾಗಿ ಯಾವ ತರ ಮಾಡ್ಯಾರ ಅವ್ರ. ಯಾವ್ದು ನಾವಿಲ್ಲಿ ರಾಮಚಂದ್ರ ಕಾಂಬ್ಳೆ ಅಂತ ಹೇಳ್ರಿ, ಇಲ್ಲಿ ಅಂಬೇಡ್ಕರ್ ನಗರದ ನಿವಾಸಿ ಮುಖಂಡ್ರ, ಹಾ ಸ್ಥಳೀಯರು.
ಹೌದ್ರಿ, ಈಗ ನಾವು ಆಲ್ರೆಡಿ ಈಗ ಪಿ ಡಬ್ಲ್ಯೂ ಡಿ ಮತ್ತ ಇತರ ಕರೆಸಿ, ಇಂಜಿನಿಯರ್ ಸರ್ ಕರೆಸಿ ಎಲ್ಲ ನಾವು ಕೇಳಿದಾಗ ನಾವು ಆಲ್ರೆಡಿ ಶನಿವಾರದಂಡ ಬಂದ ಅದರೆಲ್ಲ ಮೆಜರ್ಮೆಂಟ್ ತಕೊಂಡ್ ಹೋಗೇವು. ಆದ್ರೂ ಅವ್ರಿಗೆಲ್ಲ ಮಾಹಿತಿ ನಾವು ಸರಿ ಕೊಟ್ಟಿದ್ದೀವಿ. ತಕ್ಕೊ ಮಾಹಿತಿ ಕೊಟ್ಟು ಹೋದ್ರು ಯಾಕೆ ಈ ತರ ಮಾಡ್ರಿ ಅಂತೇಳಿ ಅವ್ರ ಕೇಳಾಕತ್ತಾರ.
ಈಗ ಸರ್ಕಾರದ ವಿರುದ್ಧ ಅವ್ರು ಪ್ರತಿಭಟನೆ ಮಾಡೋದಕ್ಕಾಗಿ ಅವ್ರನ್ನ ಅಮಾನತು ಮಾಡಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್ಕಾರದ ವಿರುದ್ಧ ಅಂದ್ರ ಅವ್ರ ಸರ್ಕಾರಕ್ಕ ಅದ ಅವ್ರ ಇಲಾಖೆಗೆ ಬಿಟ್ಟದ್ರಿ. ಆ ಇಲಾಖೆಗೆ ಏನ್ ಅವ್ರ ಕಾನೂನು ಬಾಹಿರ ಚಟ- ಆಗೈತಿ ಅಂತ ಅವ್ರ ಇಲಾಖೆ ಮಾಡಿರ್ಬೇಕ್ರಿ. ಅದ ಅವ್ರ ಇಲಾಖೆಗೆ ಅವ್ರಿಗೆ ಸಂಬಂಧಪಟ್ಟದ ವಿಷಯ ರೀ. ನಾವಿಲ್ಲಿ ಒಂದ ಈ ಸ್ಥಳೀಯರಾಗಿ ನಾವ್ ಇಷ್ಟ ಹೇಳೋದ್ರಿ.
ಆಯ್ತು, ನಿಮ್ಗೆ ಶಿಕ್ಷಕರು ಬೇಕು ಅಥವಾ ಬೇಡ?
ಈಗ ಅದ್ರ ವಿರುದ್ಧ ರೀ ವಿದ್ಯಾರ್ಥಿಗಳ
ಶಿಕ್ಷಕರಿ ಅವಶ್ಯಕತೆನೇ ಐತ್ರಿ. ನಮ್ಗೆ ಶಿಕ್ಷಕರು ಬೇಕೇ ಬೇಕು. ಯಾಕಂದ್ರ ಸುಮಾರು ಎಂಟು ಒಂಬತ್ತು ವರ್ಷದಿಂದ ಅಲ್ಲಿ ಸಾಲಿ ಸಿಕ್ಕ ಜಾಸ್ತಿ ಅಭಿವೃದ್ಧಿ ಮಾಡ್ಯಾರ್ರಿ. ಅವ್ರ ಅಭಿವೃದ್ಧಿ ಕೆಲಸ ಬಾಳ ಆಗ್ಯಾವು. ನಮ್ಗೆ ಶಿಕ್ಷಕರು ಬೇಕಾ ಅತ್ಯವಶ್ಯಕತೆ. ಅವರಿಂದ ಬಾಳ ಇಲ್ಲಿ ವಾತಾವರಣ, ಸಾಲಿ ವಾತಾವರಣ ಚೇಂಜ್ ಮಾಡ್ಯಾರ ಅವ್ರ. ನಮ್ಗೆ ಶಿಕ್ಷ ಶಿಕ್ಷಕರ ಅವಶ್ಯಕತೆ ಐತ್ರಿ ಈಗ. ಆದ್ರೆ ಏನ್ ಮಾಡುದು, ಅವ್ರು ಈ ತರ ಮಾಡ್ಯಾರ ಅಂತ ಅದ್ರ ಸರ್ಕಾರ ಅವ್ರ ಮೇಲೆ ಕ್ರಮ ಕೈಗೊಂಡೈತಿ. ಅದ್ ಮುಂದಿನ ನಿರ್ಧಾರ ಅವ್ರ ಏನ್ ಮಾಡ್ತಾರ ಸರ್ಕಾರಕ್ಕೆ ಅವ್ರು ಬಿಟ್ಟಾರ.
ಏನಾದ್ರು ವಿದ್ಯಾರ್ಥಿಗಳು ಅವ್ರು ಬರೋವರೆಗೂ ನಾವು ಊಟ ಮಾಡಂಗಿಲ್ಲ ಅಂತ ವಿದ್ಯಾರ್ಥಿಗಳೆಲ್ಲ ಹೊರಗಡೆ ಇದ್ರು.
ಹೌದ್ರಿ.
ಆದ್ರ ಎಲ್ಲಾ ಪಾಲಕರು ಬಂದ ಅವರ ಬೇಕು ನಮ್ಗೆ, ಅವ್ರು ಬರೋವರೆಗೂ ನಮ್ಮ ಮಕ್ಕಳನ್ನ ಇಲ್ಲಿ ಶಾಲೆಗೆ ಕಳ್ಸಂಗಿಲ್ಲ ಅಂತ ಹೇಳಾಕತ್ತಾರೆ. ಇದ್ರ ಬಗ್ಗೆ
ನಾವು ಆದ್ರ ಒತ್ತಾಯ ಮಾಡತ್ತೀವ್ರಿ. ಪಾಲಕ ಅವ್ರ ಶಿಕ್ಷಕರು ಬೇಕಂತ ನಾವು ಇದನ್ನ ಮಾಡತ್ತೀವ್ರಿ. ಸರ್ಕಾರಕ್ಕೆ ಅದನ್ನ ನಾವು ಮನವಿ ಮಾಡೇವ್ರಿ. ಮಾನ್ಯ ಬಿ ಆಫೀಸ್ ಆದ್ರ ಹೋಗಿ ಮನವಿ ಮಾಡ್ಕೊಟ್ಟಿವ್ರಿ. ಆದ್ರ ಸರ್ ಅದಕ್ಕೆ ರೆಸ್ಪಾನ್ಸ್ ಮಾಡ್ಲಿಲ್ಲ. ಸ್ವಲ್ಪ ಏನೋ ಇದನ್ನಾಗಿದೆ ಅಂದ್ರ ಅದೇನ್ ಮಾಡಕ್ಕಾಗ್ತದೆ?
ಕೊನೆಯದಾಗಿ ಏನ್ ಹೇಳ್ತಾರೆ ಸರ್?
ಕೊನೆಯದಾಗಿ ಏನ್ರಿ ಸರ, ಸರ್ಕಾರ ಆದಷ್ಟು ಅವ್ರಿಗೆ ಸ್ವಲ್ಪ ಏನ್ ಕ್ರಮ ತಗೊಂಡು ಮತ್ತೆ ನಮ್ಮ ಶಾಲೆಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಏನೋ ಸ್ವಲ್ಪ ತೊಂದರೆ ಆಗ್ಬಾರ್ದು. ಹೊಸ ಶಿಕ್ಷಕರ ನೇಮಕ ಮಾಡಿದ್ರ ಮಾಡ್ಲಿ, ಇಲ್ಲ ಅವ್ರ ಬಂದ್ರ ಅವ್ರನ್ನ ನೇಮಕ ಮಾಡಿದ್ರೆ ನಮಗೂ ಅವಶ್ಯಕತೆ ಐತಿ, ಮಾಡ್ಲಿ. ಏನೋ ಬೇರೆ ಸ್ಟಾಫ್ ತಂದ ನಮ್ಮ ಶಾಲೆ ಅಭಿವೃದ್ಧಿ ಆಗ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಕಲಿಬೇಕಂತ ನಮ್ದು ಇಷ್ಟ.